ಯಾಕಂತಂದು ಹೇಳಿದ್ರೆ ಭೀಮಣ್ಣ ಸಾಲಿ ಅವ್ರು ಮೊನ್ನೆ ಫೋನ್ ಮಾಡಿದ್ರು, ಒಂದು 2-3 ಸರ್ತಿ ಹೇಳಿದರು, ಇಲ್ಲ ಸರ್ ನಿಮಗೆಲ್ಲ ಬಂದು ನಾವು ವಿಶ್ ಮಾಡಬೇಕಾಗಿದೆ, ನಮ್ಮ ಸಮಾಜದೆಲ್ಲ ಬರ್ತೀವಿ, ಆಯ್ತು ಬನ್ನಿ ಅಂತಂದೆ ನಾನು. ಆಮೇಲೆ ಅದು ಡೇಟು ಒಂದು ದಿನ ಹೋಯಿತು, 2 ದಿನ ಹೋಯಿತು, ಆಯ್ತು ಯಾವಾಗಾದ್ರೂ ಬನ್ನಿ, ಸ್ವಲ್ಪ ನಾನು ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳಿದೆ. ಇಲ್ಲ ಸರ್ ನಾವು 18ಕ್ಕೆ ಬರ್ತೀವಿ, ಅದು 18ಕ್ಕೆ ಅಂದ್ರೆ ನಾನು ಅಲ್ಲೇ ಕೋರ್ಟ್ ಎವಿಡೆನ್ಸ್ ಇದೆ, ಅಲ್ಲೇ ಬರ್ತೀನಿ ತೊಗೊಳ್ರಿ ಅಂತಂದೆ ನಾನು. ಯಾಕಂದ್ರೆ ನನಗೆ ಗೊತ್ತಿತ್ತು ಇವು ಸ್ವಲ್ಪ ಜನ ಜಾಸ್ತಿನೇ ಬರ್ತಾರೆ ಇವರು ಅಂತ, ಬಟ್ ಇಷ್ಟು ಜನ ಜಾಸ್ತಿ ಬರ್ತಾರಂತ ಅಂದ್ಕೊಂಡಿರಲಿಲ್ಲ ನಾನು. ಆದರೆ ಇದನ್ನೆಲ್ಲ ನೋಡಿದರೆ ನಾನು ಈ ಪ್ರಶಸ್ತಿ ಪಡೆದಿದ್ದಕ್ಕಿಂತನೂ ಕೂಡ ಆ ಪ್ರಶಸ್ತಿಯನ್ನು ಸಂಭ್ರಮಿಸಿ ಸಂತೋಷ ಪಟ್ಟವರು ತಾವೆಲ್ಲರೂ ಪ್ರತಿಯೊಬ್ಬರು ಇದೀರಿ ಅಂತಂದೇಳಿ ನನ್ನ ಮೇಲೆ ಗೌರವ ಇಟ್ಟು ಬಂದಿದ್ದಾರಲ್ಲ, ಆ ಒಂದು ಪ್ರೀತಿ ಸಂತೋಷ ಈ ಪ್ರಶಸ್ತಿಗಿಂತ ದೊಡ್ಡದು ಅಂತಂದೇಳಿ ನನಗೆ ಅನಿಸುತ್ತೆ. ಯಾಕಂದ್ರೆ ಒಬ್ಬ ಪೊಲೀಸ್ ಅಧಿಕಾರಿ ಎಲ್ಲವನ್ನೂ ಕೂಡ ಮೀರಿ ಬೆಳಿಬೇಕು ಅಂತಂದು ಹೇಳಿದ್ರೆ ಈ ಒಂದು ಸಭೆಯೇ ಒಂದು ಉತ್ತಮವಾದಂಥ ಉದಾಹರಣೆ. ಯಾಕಂತಂದರೆ ನಾವು ಎಷ್ಟೇ ಏನೇ ಕೆಲಸ ಮಾಡಿದರೂ ಕೂಡ ಇಲ್ಲಿ ನಾವು ಸಾಕಷ್ಟು ಕೆಲಸವನ್ನು ಮಾಡಿದ್ದೀವಿ. ಆ ಕೆಲಸ ಮಾಡಬೇಕಾದ್ರೆ ಯಾರಿಗೂ ಕೂಡ ನಮ್ಮ ಇವರು MN ಅವರು ಹೇಳಿದರು, ನಮ್ಮ ಬಸವರಾಜವರು ಹೇಳಿದರು, ನಮ್ಮ ಸೋಮಶೇಖರ್ ಅವರು ಹೇಳಿದರು, ನಮ್ಮ ಭೀಮಣ್ಣ ಸಾಲಿಯವರು ಕೂಡ ಹೇಳಿದರು. ನಾನು ಯಾರ್ಯಾರಿಗೆ ಎಷ್ಟು ಹೆಲ್ಪ್ ಮಾಡಿದ್ದೇನೋ ಏನು ಮಾಡಿದೇನೋ ಅದು ಬೇರೆ ವಿಚಾರ. ಬಟ್ ಎಲ್ಲದರಲ್ಲಿಯೂ ಕೂಡ ಕಾನೂನು ಚೌಕಟ್ಟಿನಲ್ಲಿ ಕೆಲವು ಮಂದಿ ಸುಧಾರಣೆ ಮಾಡಿದ್ದೀವಿ, ಕೆಲವು ಮಂದಿ ಮೇಲೆ ಕಾನೂನು ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ, ಕೆಲವು ಆಗ್ತಕ್ಕಂಥ ಘಟನೆಗಳನ್ನು ತಪ್ಪಿಸಿದ್ದೇವೆ. ಇನ್ನೂ ಕೆಲವು ವಿಚಾರಗಳಲ್ಲಿ ನಮ್ಮ ಕೈಲೇ ಆದಂಥ ಪ್ರಯತ್ನವನ್ನು, ನಮ್ಮ ಕೈಲೇ ಆದಂಥ ಒಂದು ರೆಸ್ಪಾನ್ಸನ್ನು, ಸಮಸ್ಯೆಗಳನ್ನ ಹೇಳ್ಕೊಂಡು ಬಂದಾಗ ರೆಸ್ಪಾನ್ಸ್ ಕೊಟ್ಟಿದ್ದೀವಿ. ಕೆಲವು ಏನಾಗುತ್ತೆ ಪೊಲೀಸ್ ಕೆಲಸ, ಕೆಲವು ಕಡೆ ಪೊಲೀಸ್ ಕೆಲಸಗಳು ಪ್ರಯತ್ನ ಮಾಡ್ತೀವಿ, ಆಗೋದಿಲ್ಲ, ಅಥವಾ ವಿಳಂಬ ಆಗುತ್ತೆ, ಅಥವಾ ಭಾಳಷ್ಟು ಒಮ್ಮೊಮ್ಮೆ ಆಗೋದಿಲ್ಲ ಆ ಕೆಲಸಗಳು. ಹೀಗಾಗಿ ನನ್ನ ಮೇಲೆ ಎಲ್ಲ ಭಾಳಷ್ಟು ವಿಶ್ವಾಸವಿಟ್ಟು ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ಮೊಟ್ಟ ಮೊದಲ ಬಾರಿಗೆ ತಮ್ಮ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆ. ಭಾಳ ಈ ಸಭೆಗೇನು ಕೂಡ ತಾವು ನಮ್ಮ ಆತ್ಮೀಯ ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ಬಂದಿದ್ದಾರೆ, ಅವರನ್ನು ಕೂಡ ಒಳಗೊಂಡು ಇಲ್ಲಿ ಎಲ್ಲ ನೆರೆದಂಥ ಎಲ್ಲ ಸಿಬ್ಬಂದಿ ವರ್ಗದವರನ್ನು ಒಳಗೊಂಡು ನನಗೆ ತುಂಬ ಸಂತೋಷ ಆಗ್ತದೆ. ಯಾಕಂತಂದರೆ ಸುಮಾರು 2008ರಲ್ಲಿ ನಾನು ಇಲ್ಲಿ ಬಂದಾಗ ನನಗೆ ಅಲ್ಲೊಬ್ರು ಇಲ್ಲೊಬ್ಬರು ಭಾಳ ಅಷ್ಟೇ ಪರಿಚಯ. ನಿರ್ಮಲ ಸಾಲಿ ಇರ್ಬೋದು, ನಮ್ಮ ಹನುಮಂತ ಸಂಕನೂರು ಇರ್ಬೋದು, ಆಮೇಲೆ ನಮ್ಮ ಶರಣಪ್ಪ ಅವರು, ಅಲ್ಲೂರು ಮಂದಿ ಅಂತೂ ನಮಗೆ ಮೊದಲಿಂದನೂ ಕೂಡ ಈ ಕಡೆ ಎಲ್ಲರೂ 2008 ಶರಣು ಇವರೆಲ್ಲ ಕೆಲವು ಮಂದಿ ಆಯ್ದ ಕೆಲವು ಜನ ಪರಿಚಯ ಇದ್ರು. 2008ರಾಗ ಬಂದಾಗ ನಮ್ಮ ಕೆಲಸದ ವೈಖರಿ, ನಮ್ಮ ಭೀಮಣ್ಣವ್ರು ಹೇಳಿದ ಹಾಗೆ ನಮ್ಮ ಒಂದು ಇದನ್ನು ನೋಡಿಕೊಂಡು ನಮಗೆ ಕೆಲಸದ ಮುಖಾಂತರ ನನ್ನ ಜೊತೆ ಸಂಪರ್ಕ ಭಾಳಷ್ಟು ಜನರಲ್ಲಿ ಬಂತು. ನಮ್ಮ ಕೆಲಸವನ್ನು ನೋಡಿ, ಈ ಕೆಲಸ ಈ ರೀತಿ ಹಿಂಗೆ ಇದೆ, ಹಿಂಗಿದೆ, ಇವ್ರದ್ದು ಇದಾಗುತ್ತೆ ಅಂತಂದರೆ ಪ್ರತಿಯೊಬ್ಬರು ದಿನಕ್ಕೆ ದಿನ ನಮ್ಮ ಜೊತೆ ಸಂಪರ್ಕ ಮಾಡ್ತಕ್ಕಂಥ ಸಂಖ್ಯೆ ಜಾಸ್ತಿ ಆಯಿತು. ಈ ಒಂದು ತಿಳ್ಕೊಂಡು ನಮ್ಮ ಈ ಇಲ್ಲೆಲ್ಲ ಏನು ಸೇರಿದ್ರಿ ಕೋಳಿ ಮತ್ತು ಕಬ್ಬಲಿಗ ಸಮಾಜದ ಎಲ್ಲ ಹಿರಿಯರು ಮತ್ತು ಮುಖಂಡರು ತಾವೆಲ್ಲರೂ ಬಂದಿದ್ದೀರಿ. ಅದು ನನ್ನ ಮೇಲಿರ್ತಕ್ಕಂಥ ವಿಶ್ವಾಸ ಮತ್ತು ನಾನು ಮಾಡಿದಂಥ, ಅಂದರೆ ನನ್ನ ಜೊತೆ ಮಾಡಿರ್ತಕ್ಕಂಥ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಕೆಲಸದ ಪ್ರತಿಬಿಂಬವನ್ನು ನೀವು ನೋಡಿ, ನೀವೇ ಎಲ್ಲ ಅದರ ಪ್ರತಿಬಿಂಬ. ಹೀಗಾಗಿ ಅದನ್ನೆಲ್ಲ ನೋಡಿ ತಾವೆಲ್ಲರೂ ಬಂದಿದ್ದೀರಿ. ಮೊದಲಿಗೆ ನಾನು ಹೇಳೋದೇನು ಅಂತಂದರೆ, ನನಗೆ ಈ ಒಂದು ಸಿಕ್ಕಿರ್ತಕ್ಕಂಥದ್ದು ಯೂನಿಯನ್ ಹೋಮ್ ಮಿನಿಸ್ಟರ್ ಮೆಡಲ್, ಅಂದರೆ national level best investigation officer ಅಂತ ಹೇಳ್ಕೊಂಡು ನನಗೆ ಆಯ್ಕೆ ಮಾಡಿದರು. ಆ ಒಂದು ಮೆಡಲನ್ನು ಮೊನ್ನೆ ಆಗಸ್ಟ್ 30ರಂದು ರಾಜಭವನದಲ್ಲಿ ಪ್ರದಾನ ಮಾಡಿದರು. ಆ ಒಂದು ಸುದ್ದಿಯನ್ನು ಕೇಳಿಕೊಂಡು ತಾವೆಲ್ಲ ಹೇಳಿದ ಹಾಗೆ ಅವ್ರಿಗಿಂತಲೂ ಕೂಡ ನಾವು ಹೆಚ್ಚು ನಮಗೆ ಸಂಭ್ರಮ ಆಗಿದೆ ಅಂತಂದು ಹೇಳ್ಕೊಂಡ್ರೆ ಅದು ನಿಜ. ನಾವು ಈ ತಾಲೂಕಿನಲ್ಲಿ ಕೆಲಸ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಅದು ಸಿಕ್ಕಷ್ಟು ತಮಗೇನು ಸಂತೋಷ ಆಗಿದೆ ಅಲ್ಲ, ಆ ಸಂತೋಷ ನಮಗೆ ನಿಮಗೆಲ್ಲರಿಗೂ ಕೂಡ ಅದು ನೀವೇನು ಹಂಚ್ಕೊಂಡಿದ್ದೀರಲ್ಲ, ಅದು ಭಾಳ ನಮಗೂ ಕೂಡ ನಮಗೆ ಮತ್ತು ನಮಗೆ ನಮ್ಮ ಕುಟುಂಬ ವರ್ಗದವರಿಗೆ ಭಾಳ ಸಂತೋಷ ಅಂತಂದೇಳಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಯಾಕಂತಂದಿದ್ರೆ ನಮ್ಮ MN ಅವರು ಹೇಳಿದ ಹಾಗೆ ನಾನು ಇಲ್ಲಿಂದ 380 ಕಿಲೋಮೀಟರ್ ದೂರದಲ್ಲಿ, ನಾವು ಈ ಭಾಗದವರಲ್ಲ, ನಿಮ್ಮ ಬಂಧುಗಳಲ್ಲ, ಎಂದೂ ಕೂಡ ನಾವು ಚೈಲ್ಡ್ಹುಡ್ ಆಗಿ ಇಲ್ಲಿ ಬೆಳೆದವರಲ್ಲ. ಕೇವಲ ನಮ್ಮ ಸೇವೆಯನ್ನು ಇಲ್ಲಿ ಮಾಡಕ್ಕೆ ಬಂದಾಗ ನನಗೆ ಕಲಬುರಗಿ ಗೊತ್ತು. ಆಮೇಲೆ ನಾನು ಕಲಬುರಗಿಗೆ ಒಂದು ದಿವಸನೂ ಕೂಡ ಬಂದಂಥವನಲ್ಲ. 2003ರಲ್ಲಿ ಇಲ್ಲಿ ಬಂದ ಮೇಲೆ ನಾವು ನೀವೆಲ್ಲರೂ ಕೂಡ ಇಲ್ಲಿವರೆಗೂ ಕೂಡ ನಾನು ಏನೇ ಮಾಡಿದರೂ ಕೂಡ ನನ್ನನ್ನು ಸಹನೆಯಿಂದ ಸಹಿಸಿಕೊಂಡು ನಾನು ಮಾಡ್ತಕ್ಕಂಥ ಕೆಲಸಗಳಿಗೆ ತಾವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಿ, ತಾವೆಲ್ಲರೂ ಕೂಡ ಸಹಾಯ ಮಾಡಿದ್ದೀರಿ. ನೀವು ಮಾಡಿದಂಥ ಸಹಾಯ ಸಹಕಾರ ನನಗೆ ಕಾಣ್ತದೆ, ನಿಮಗೆ ಕಾಣೋದಿಲ್ಲ. ಆದರೆ ನೀವು ಮಾಡಿರ್ತಕ್ಕಂಥ ಸಹಾಯ ಸಹಕಾರದಿಂದಲೇ ಈ ಒಂದು ಮೆಡಲು ಇವತ್ತು ನಿಮ್ಮ ಮುಂದೆ ನಾವು ನಮ್ಮ ರೂಪದಲ್ಲಿ ಅದು ಬಂದಿದೆ. ಅದು ಹಿಂದೆ ಪರಿಶ್ರಮ, ನನ್ನ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ನೀವು ಕೊಟ್ಟಿರ್ತಕ್ಕಂಥ ಸಹಾಯ ಸಹಕಾರದಿಂದ ಅದೊಂದು ದೊಡ್ಡ ಅವಾರ್ಡ್ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬ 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 ಸಂತೋಷ ಅಂತೂ ಆಗ್ತದೆ.